ಹಾಯ್ ಎವ್ರಿವನ್, ನಾನು ಸ್ವಾಮಿ, ನೀವು ನೋಡ್ತಾ ಇದ್ದೀರಾ Swamy jobs update YouTube channel. ಇವತ್ತು ನಾನು ಈ ತೋಟ ನೋಡ್ಕೊಳ್ಳೋದಕ್ಕೆ ಗಂಡ ಹೆಂಡತಿನ ಇವರು ಕೇಳಿದ್ದಾರೆ. ಈ ಒಂದು ಕೆಲಸದ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇದು ಏನು ತೋಟ ಅಂತಂದರೆ ಅಡಿಕೆ ತೋಟ ಆಗಿರುತ್ತೆ. ಈ ಅಡಿಕೆ ತೋಟನ ಅಡಿಕೆ ತೋಟನ ನೋಡ್ಕೊಳ್ಳೋದಕ್ಕೆ ಇವರು ಫ್ಯಾಮಿಲಿ ಗಂಡ ಹೆಂಡತಿನ ಇವರು ಕೇಳಿದ್ದಾರೆ. ಇದು ಇವರು ಅಡಿಕೆ ತೋಟ ಬಂದು ನಾಲ್ಕೂವರೆ ಎಕರೆ ಇವ್ರದ್ದು ಅಡಿಕೆ ತೋಟ ಇರುತ್ತೆ. ಇಲ್ಲಿ ನೀವು ನೀರು ಹಾಯಿಸ್ಕೊಂಡು ಇರಬೇಕು. ಅಲ್ಲಿ ನೀರು ಹಾಯಿಸೋದಕ್ಕೆ ನಿಮಗೆ ಅಲ್ಲಿ ಮೋಟ್ರ್ ವ್ಯವಸ್ಥೆ ಎಲ್ಲ ಇರುತ್ತೆ. ನೀವು ಮೋಟ್ರನ್ನ ಆನ್ ಮಾಡ್ಕೊಂಡು ನೀರು ಹಾಯಿಸ್ಕೊಂಡು ಇರೋದು. ಮತ್ತು ನಿಮ್ಗೆ ಏನಾದರೂ ಎಕ್ಸ್ಟ್ರಾ ಏನಾದರೂ ನೀವು ಬೆಳಿತೀನಿ ಅಂದರೆ ನೀವು ಸೊಪ್ಪು ತರಕಾರಿ ಬೆಳ್ಕೊಂಡು ನೀವು ಅದರಲ್ಲೂ ಕೂಡ ಹಣ ಮಾಡ್ಬೋದು. ಇಲ್ಲ ನೀವೇನಾದರೂ ಹಸು ಸಾಕ್ತೀನಿ ಅಥವಾ ಮೇಕೆ ಕುರಿ ಏನಾದರೂ ಸಾಕಾಣಿಕೆ ಮಾಡ್ತೀನಿ ಅಂದರೆ ನೀವು ಅದನ್ನು ಕೂಡ ಮಾಡ್ಕೊಂಡಿರ್ಬೋದು. ಸೊ ಈ ಒಂದು ಕೆಲಸಕ್ಕೆ ಸಂಬಳ ಬಂದು ಹನ್ನೆರಡು ಸಾವಿರ ಸಂಬಳ ಇರುತ್ತೆ. ಆ ಜೊತೆಗೆ ನಿಮಗೆ ಇಲ್ಲಿ ಓಡಾಡೋದಕ್ಕೆ ಆ ಬೈಕ್ನು ಕೂಡ ಕೊಡ್ತಾರೆ. ತೋಟ ನೋಡ್ಕೊಳ್ಳೋ ಕೆಲಸ ಇರೋದು Davangere ಯಲ್ಲಿ ಈ ಒಂದು ಕೆಲಸ ಇದೆ. ನಿಮ್ಗೆ ಏನಾದರೂ ಹೋಗೋದಕ್ಕೆ ಇಂಟ್ರೆಸ್ಟ್ ಇರೋವಂಥವ್ರು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದು contact ನಂಬರ್ನ ಕೊಟ್ಟಿರ್ತೀನಿ. ಸೊ ನೀವೇ ನೇರವಾಗಿ ಕಾಲ್ ಮಾಡಿ ನಿಮ್ಗೆ ಏನು ಡೌಟ್ ಇದೆ ತಿಳ್ಕೊಂಡು ಈ ಒಂದು ಕೆಲಸಕ್ಕೆ ನೀವು ಹೋಗ್ಬೋದು. ಸೊ ಇದು ಇದಾಗಿತ್ತು ಈ ಒಂದು ಜಾಬ್ ಇನ್ಫಾರ್ಮೇಷನ್ನು. ಇದೇ ರೀತಿ ಬೇರೆ ಬೇರೆ ನಾನು ಇನ್ನೂ ಜಾಬ್ ಇನ್ಫಾರ್ಮೇಷನ್ಗಳನ್ನ ಕೊಡ್ತಾ ಇರ್ತೀನಿ. ಇನ್ನೂ ಯಾರಲ್ಲಿ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಆನ್ ಮಾಡ್ಕೊಂಡು ಆಲ್ ಅನ್ನೋ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾನು ಹೊಸ ಹೊಸ ಜಾಬ್ ಇನ್ಫಾರ್ಮೇಷನ್ಗಳು ಬಿಟ್ಟಾಗ ನಿಮಗೆ ನೋಟಿಫಿಕೇಷನ್ ಸಿಗ್ತಾ ಹೋಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳು ಯಾರಾದರೂ ಇದ್ದರೆ ಸರ್ಚ್ ಮಾಡ್ತಾ ಇರೋವಂಥವ್ರು ಯಾವ್ದಾದ್ರು ತೋಟ ನೋಡ್ಕೊಳ್ಳೋ ಕೆಲಸ ಹೇಳಿ ಅಂತ ಹೇಳಿರ್ತಾರೆ. ಸೊ ಅಂಥವ್ರು ಯಾರಾದರೂ ನಿಮ್ಮ ಫ್ರೆಂಡ್ಸ್ಗಳಿದ್ರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.